ಆಮ್, ನಿಮ್ಮ ಕರಿಯರಲ್ಲೇ ಅತಿ ಹೆಚ್ಚು ಡಸ್ಟ್ ಮತ್ತೆ ಮಿಸ್ಟ್ ಜೊತೆ ಶೂಟ್ ಮಾಡಿದಂಥ ಸಿನಿಮಾ ಇದೆ ಅನ್ಸುತ್ತೆ ನಿಮಗೆ. ಜೊತೆಗೆ night effect, complete cinema night effect ಅಲ್ಲಿ ಮಾಡಿದ್ದು. ಆಸ್ ಅನ್ ಆಕ್ಟರ್ ಆಗಿ, ಆಸ್ ಅನ್ ಟೆಕ್ನಿಷಿಯನ್ ಆಗಿ ನಿಮ್ಗೆ ಎಷ್ಟು ಟಫ್ ಅನಿಸ್ತು shooting process?
Sir, it is very tough sir. ನನಗೆ ಕ್ಲೈಮ್ಯಾಕ್ಸ್ ತೆಗಿಬೇಕಾದ್ರೆ ಈ ಸಿನಿಮಾದಲ್ಲಿ ನನಗೆ ಭಾಳ ಭಾಳ ಫಿಸಿಕಲಿ ನನಗೆ ತುಂಬ ಅನುಭವಿಸಿದ್ದೀನಿ. ನಾನು ಮಾತ್ರ ಅಲ್ಲ, ಎಲ್ಲ ಕಲಾವಿದರು ಆ್ಯಕ್ಚುಲಿ ಪಾಪ ಅವರು ತುಂಬ ಅನುಭವಿಸಿದ್ದಾರೆ ಎಲ್ಲರೂ. ಯಾಕಂದರೆ ಆ ಬೆಂಕಿ, ಆ ಧೂಳು ಒಂದೊಂದು ಟೇಕಲ್ಲಿ, because ಒಂದು don't forget, indoor shooting ಮಾಡ್ತಾ ಇದ್ವಿ, night effect, but we shooting in the day. So ಇಡೀ ಸೆಟ್ಟು ಬ್ಲ್ಯಾಕ್ ಕ್ಲಾತಲ್ಲಿ ಕವರ್ ಆಗಿ ಯಾವ ವಿಂಡೋ ಓಪನ್ ಇದೆ ಮಾಡಿರ್ಬೇಕಾದ್ರೆ ಎವ್ರಿಥಿಂಗ್ ಒಳಗೆ ಇರುತ್ತಲ್ಲ. So everybody has gone through a lot. So but he was also as a producer very generous. ಎಲ್ಲ ಸೆಟ್ಟಿಗೆ ಎ ಸಿಸ್ ಹಾಕಿ ಎಲ್ಲ ಮಾಡಿ ವೆಂಟಿಲೇಷನ್ ಚೆನ್ನಾಗಿ ತಂದುಕೊಟ್ರು. ಡಿಫಿಕಲ್ಟಿ ಇಲ್ಲದೆ ಸಿನಿಮಾ ನಾವು ಮಾಡೋಕ್ಕಾಗಲ್ಲ ಸರ್. ಇವಾಗ ಇದನ್ನು ನಾವು ಎಂಟರ್ಟೈನ್ಮೆಂಟಿಗೆ ಮಾಡೋದು. ಅಲ್ಲಿ ಜನ ಇದನ್ನ ನೋಡಿ ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಫೈಟ್ ಅಂತ ಅನ್ಕೋಬಹುದು, but we would gone through it for about almost forty days. ಉಸಿರಾಡಕ್ಕಾಗದೆ steaming ತಗೊಂಡು ಅದೇನಂತಾರೆ ಪ್ರದೀಪ್, ನೆಬುಲೈಸಿಂಗ್, ಕರೆಕ್ಟ್, ನೆಬುಲೈಸಿಂಗ್ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು. ನಾನು ಇದನ್ನ ಮಾಡ್ಬೇಕಾದ್ರೆ ಆ ರೂಮಲ್ಲಿ ಒಂದು ಚಕ್ರವರ್ತಿ ಇದ್ರು, ತುಂಬಾ ಖುಷಿ ಪಟ್ರು, ದಾದಾ ಒಳ್ಳೆ ಪೇಷಂಟ್ ತರ ಕಾಣ್ತಾ ಇದ್ದೀರಾ ಅಂದ್ಬಿಟ್ಟು ಅಂತ. ಇದು ನಾನು ಯಾವತ್ತು ಅದನ್ನೆಲ್ಲ ಹಾಕೊಂಡು ನಮ್ಗೆ ನಾವೇ ನೋಡ್ಕೊಂಡು, it was like that. We have gone through all of them. Every actor has gone through that sir, I think. But screen ಮೇಲೆ ನೋಡಿದಾಗ the way it is shot, Chandru has captured and director and Chetan and Shivu's art, ತುಂಬ ಒಂದು ಮಾರ್ವಲಸ್ ಫೀಲಿಂಗ್ ತಂದ್ಕೊಡುತ್ತೆ ನಮ್ಗೆ.
ದಾದಾ, ಕೊನೆಯದಾಗಿ ಒಂದು ಪ್ರಶ್ನೆ. ನಿಮ್ಮ ಫ್ಯಾನ್ಸ್ ಆಲ್ಮೋಸ್ಟ್ ಅಲ್ಲಿ ಟೂ ಇಯರ್ಸ್ ಇಂದ ವೇಟ್ ಮಾಡ್ತಿದ್ದಾರೆ. ಈ ಸಿನಿಮಾದಿಂದ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸಾರಿ ಸರ್, ಎರಡೂವರೆ
ಎಸ್, <laughs> ನಮ್ಗಿಂತ ಚೆನ್ನಾಗಿ ನಿಮಗೆ ಗೊತ್ತು.
ಪಿಕ್ಚರ್ ಫೈನಲ್ ಎರಡೂವರೆ ವರ್ಷ ಆದ್ಮೇಲೆ ಅವರೆಲ್ಲ ಡಿಸೈಡ್ ಆಗಿದ್ರು ಸರ್. ಅಂದ್ರೆ ಈಗ ಬಹುಶಃ ಚಿತ್ರರಂಗ ಎಲ್ಲ ದೂರ ಇದ್ದು ಬರೀ K C C C C L, Bigg Boss ಇದ್ರ ಮಧ್ಯೆಲೆ ಕಳೆದೋಗಿದ್ದಾರೆ ಅಂತ ಅನ್ಕೊಂಡಿದ್ರು. ನನಗೆ ಯಾಕೋ ಇತ್ತೀಚೆಗೆ ಆ ಫೀಲಿಂಗ್ ಬರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಇವರು ಏನಾದ್ರೂ ಅಪ್ಪಿತಪ್ಪಿ ಡಿಸೆಂಬರ್ ರಿಲೀಸ್ ಮಾಡದೆ ಮುಂದಿನ ವರ್ಷ ಮಾಡಿದ್ರೆ ಮಾತ್ರ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ two years without a release ಆಗಿರೋದು ನನ್ನ ಲೈಫಲ್ಲಿ, two years without a release. So luckily one and one year ಅಂತ ಲೆಕ್ಕ ಬರುತ್ತೆ ಇವಾಗ. But it is been a wait sir. But ಇವಾಗ ಏನಂದ್ರೆ this is not design sir, it it happens, sometimes it happens. ನಾವು ಯಾರು ಪ್ಲಾನ್ ಮಾಡೋದಲ್ಲ ಇದು. Even I want to work every day, sometimes it so happens that it is there. But ಎರಡೂವರೆ ವರ್ಷ ಆದ್ಮೇಲೆ ಸಿನಿಮಾ ಬರ್ತಾ ಇರೋದು I think ಬಹಳ ನನಗೆ ಖುಷಿ ಇದೆ. ಆ್ಯಂಡ್ ತುಂಬ ಫ್ಯಾನ್ಸ್ಗಳದ್ದು ಅಥವಾ ಈ ಅಭಿಮಾನಿಗಳು ಅವರೆಲ್ಲ ಮಾತಾಡ್ಬೇಕಾದ್ರೆ ಕೆಲವೊಮ್ಮೆ ನೋವು ಆಗುತ್ತೆ ಸರ್, ನಮಗೆ ಆಗುತ್ತೆ. ಅದು ಏನೋ ನಾವೆಲ್ಲ ತೊಂದರೆ ಮಾಡ್ತಾ ಇದೀವ, ತಪ್ಪು ಮಾಡ್ತಾ ಇದೀವ, ಅವ್ರಿಗೆ ಸಿನಿಮಾಗೆಲ್ಲ ಕೊಡಿ ಇಷ್ಟು ಅವ್ರಿಗೆ ಅವಶ್ಯಕತೆನೇ ಇಲ್ಲ. ನಮ್ಮನ್ನೆಲ್ಲ ಎರಡು ವರ್ಷ ಆದರೂ ಎರಡೂವರೆ ವರ್ಷ ಆದರೂ ಸಿನಿಮಾ ಮಾಡಿಲ್ಲ ಅಂದ್ರೆ ನಮ್ಮನ್ನು ನೆನ್ಪಿಟ್ಕೊಂಡು ನಮಗೆ ಪ್ರೀತಿ ಮಾಡಿ ಈ ಥರ ಹುಚ್ಚಾಟ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ. But I think that way ನಾನು ಯಾವತ್ತೂ ಸದಾ ಚಿರಋಣಿ ಅವರಿಗೆ. ಅವರು ಆ ಮ್ಯಾಡ್ನೆಸ್ ತೋರಿಸ್ತಾರಲ್ಲ, ಬಹುಶಃ ಆ ಅದೇ that is what gives me the confidence. ಎಂಥದ್ದೇ ವೀಕರ್ ಟೈಮ್ಸ್ ನಮ್ಮ ಪರ್ಸನಲ್ ಲೈಫಲ್ಲಿ ಇರಲಿ, ಯಾವುದೇ ಇರಲಿ, ಯಾವ ಥರ ಸಿಚುವೇಶನ್ ನಾನು ಹೇಗೆ ದಾಟ್ಕೊಂಡು ಮುಂದೆ ಹೋಗಬೇಕು, ಒಂದು ಶಕ್ತಿ ಇದೆ ಹೊರಗಡೆ ಅಂತ ಗೊತ್ತಿದೆಯಲ್ಲ, ಅದೇ ನನಗೆ ಮನೆಯಲ್ಲೂ ಕೂಡ ಬಲವಾದಂಥ ಶಕ್ತಿ ಆಗುತ್ತೆ ನನಗೆ.